ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 7 ಆಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ಎಲ್ಲ ಕಸ ಬಂಡಿ ಅದು ಎಲ್ಲ ಆಗ್ಯದ್ರಿ. ಈಗ ಅಡುಗೆ ಅಂತೂ ಮಾಡ್ಬೇಕಿನ್ನ.
ಮತ್ತೆ ಕೆಟ್ಟ ಸಿಗಲಿಲ್ಲ. ಕೆಟ್ಟ ಸಿಗಲಿಲ್ಲ.
ಅವು ನೋಡಿ ಎಷ್ಟು ಗೊತ್ತಾ ಗಿಡ ಟಂಗ್ಯಾಕೆ.
ಬಾ ಕಡೆ. ಅದಕ್ಕೆ ನೋಡ್ತಾನ ಜಟ್ಟಪ್ಪ.
ಬತ್ ಬತ್ ಬಂದ್ ಹೋಯ್ತು. ಬಿಡ್ತೇವ ಸಾಲಿ. ಏನು ಲಾಲಿಪಾಪ್ ತೊಗೊಂಡೆ ಬಂದಿ ಸಂಗಟ ಎಸ್ ತಂಗಿ. ಇವತ್ತ ಶನಿವಾರ ಇತ್ತಲ್ರಿ, ಚನ್ನೂನ್ ಸಾಲಿ ಅಂತೂ ಹಾಪ್ ಇತ್ತು. 12 ಆಗ್ಯದ ಟೈಮ. ಚನ್ನು, 12 ಆಗ್ಯದ ಟೈಮ್, ಏನೋ 12 ಆಗಿಲ್ಲ. ಸಾಲಿ ದೌಡ್ ಬಿಟ್ಟದೇನಿ ಆತ.
ನಾ ಊಟ ಮಾಡುತ್ತ.
ನೀ ಎಡ್ ದೌಡ್ ಬಂದಿಲ್ಲ ಹೊಡ್ಕೋತ?
ಇದ್ದಿದ್ದಿಲ್ಲ.
ಹಾಂ, ಮುಂಜಾನತ್ತ ಉಂಡಿದಿ, ಉಂಡು ಹೋಗಿದಿ? ಹಾಂ, ಉಂಡು ಹೋಗಿದ್ದು ಮುಂಜಾನೆ. ಮಾ ಹೆಂಗೆ ಗೊತ್ತು ಇಲ್ಲ. ಏನಂತೇನು ಆಗ್ಯದ ಇವತ್ತು ನಮ್ಮ ಚೆನ್ನು ಅಂತೂ ಬಂದಾಳ ಮನೆಗೆ. ಯಾಕಂದ್ರೆ ಇವತ್ತು ಸಾಲಿ ಅರ್ಧ ಐತಲ್ರಿ, ಶನಿವಾರ ಇತ್ತು. ಗೌಡು ಜಟ್ಟು ಅಂತೂ ಬರಂಗಿಲ್ಲ ನಾಳೆಗೆ. ಅವ್ರ ಸಾಲಿ ಇವತ್ತಂತೂ ಫುಲ್ ಇರ್ತಾರೆ ಅವ್ರದ್ದು. ನಾಳೆಗೆ ಆಯ್ತಾರ ದಿನ ಹಾಫ್ ಇರ್ತದ. ನಾನು ಇವತ್ತು ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಬಿಸಿಲಂತೂ ಒಂದು ಸ್ವಲ್ಪ ಭಾಳ ಅದ ಇವತ್ತು. ಯಾಕಂದ್ರೆ ಮಾಡ ಬಿಸಿಲು ಎರಡೂ ಮಾಡಂತೂ ಆಗ್ಯದ್ರಿ. ಮಳೆ ಅಂತೂ ಬರ್ತದೆ ಮಾಡ್ತದ ಗೊತ್ತಿಲ್ಲ. ಒಂದಿಷ್ಟು ಇನ್ನೊಂದಿಷ್ಟು ನಿನ್ನೆ ಇಷ್ಟು ಮೊನ್ನೆ ತೊಗರಿ ಕಂಡು ಆಯ್ದಿಟ್ಟಿದ್ರಿ. ಅಂದ್ರೆ ಬಿತ್ತಲಕ್ಕ ತೊಗರಿ ಬಿತ್ತಕ್ಕೆ ಅಂದ್ರೆ ಒಂದು ಸ್ವಲ್ಪ ಕಂಡು ಭಾಳ ಆಗ್ಯಾವ ಆದರ್ಸು. ಅದಕ್ಕಾಗಿ ಚಾಣಿ ಹಿಡಿದ್ರು ಭೀ ಹೋಗಲಾಗಿವು. ಅದಕ್ಕೆ ಕೈಲಿ ಆರ್ಸಿ ತೆಗಿಯೋದು ನಡ್ದದ. ಇವತ್ತು ಇನ್ನೊಂದು ದಿವ್ಸ ಉಳ್ದಾವ್ರಿ. ಹೊಸ ಕಂಡು ಆಯ್ಬೇಕಲ್ಲತ್ತೀನಿ, ತೊಗರಿ ಹಸನ್ ಮಾಡಬೇಕು. ಇವು ಏನೇ ಇಲ್ಲಾಂದ್ರೂ ಒಂದು ವಾರ ಆಯ್ತು ರೀ. ಈಗ ಮನ್ಯಾಗಿದ್ದಂತೂ ಒಟ್ಟ ಹೊಲಕ್ಕೆ ಹೋಗಿಲ್ಲ. ಒಂದಿಷ್ಟು ತೊಗರಿ ಬಡ ಬಡ ಹಸನ್ ಮಾಡ್ಬೇಕು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಂಡವರು ಆಯ್ಬೇಕಾದ್ರೆ ಭಾಳ ಹೈರಾಣ ಅದ ಅದ್ರದ್ದು. ಹೆಂಗಾರೆ ಅಲ್ಲಿ ಬಿತ್ತ ಪುರ್ತೈಕೆ ಒಂದಿಷ್ಟು ಹಸನ್ ಮಾಡಿ ಇಟ್ರಾಯ್ತು ಅಂತ ಹೇಳಿ ಕೇಸಿಂದ ಹಸನ್ ಮಾಡತ್ತಿದ್ದ. ಬುಟ್ಟಿ ಎಲ್ಲ ಐತಿ.
ವಿಡಿಯೋ ಮಾಡ್ಬೇಕಾದ್ರಂತೂ ಜಾಸ್ತಿ ನಮ್ಮ ಚನ್ನವರ ಗೌಡರ ಇದ್ಲು ಸ್ಟ್ಯಾಂಡ್ ಮಾಡಿ ಮಾಡಬೇಕು. ಯಾಕಂದ್ರೆ ಇವತ್ತ ನಮ್ಮ ಚೆನ್ನನ್ ಸಾಲಿ ದೌಡ್ ಇತ್ತಲ್ರಿ ಅವುಗಳು, ಅದಕ್ಕೆ ಸಾಲಿ ಬಿಟ್ಟದೀಗ. ನಮ್ಮ ಚೆನ್ನಮ್ಮನ ವಿಡಿಯೋ ಮಾಡತ್ತಾಳ. ಹುಡುಗ್ರು ಯಾರು ಇದ್ದಿದ್ದಿಲ್ಲ ಅಂದ್ರ ಅದೇ ಸ್ಟ್ಯಾಂಡ ವಾಪಸ್ಬೇಕಾತ್ರಿ. ಮೊಬೈಲ್ ಸ್ಟ್ಯಾಂಡ್ ಅಂತ ಏನ್ ಜಾಸ್ತಿ ವಾಪಸ್ಸಂಗಿಲ್ಲ ನಾನು, ಯಾಕಂದ್ರ ಮನ್ಯಾಗ ಹುಡುಗರು ಇರ್ತಾವ, ಒಂದ್ ಸ್ವಲ್ಪ ಸ್ವಲ್ಪ ಹಿಡಿತಾರ. ಏನ್ ಬಂದ ಸಂಗಟ? ಏ ನೀರ್ ಚಲ್ರಿ ಏನ್ ತಂಗಿನಿ?
ಇಲ್ವಾ?
ನೀವೆಲ್ಲ ತೆಗೆದ ಯಾವ್ಯಾವ ಬೋರ್ ಬೋರ ಇದು ಇಷ್ಟೇ ಇಡ್ಲತ್ತೀರಿ. ಬೀಜಕ್ಕೇನು ಭಾಳ ಹತ್ತಂಗಿಲ್ಲ, ಹಾಗಾಗಿ ಪೂರಾ ಚಾಟ್ ಬೀಜ ಇಟ್ಟೆ ಇಡ್ಲತ್ತೀವಿ.
ಯಾ.
ಏನು ಹಸನ್ ಮಾಡತ್ತಿದೇನ?
ನಾ ಕಾಣಿಸ್ತೇನೆ.
ಚರ್ತ ಸುಮ್ಕೊಂಡ್ರು.
ಏನು ಬ್ಯಾಟ್ರಿ ಊಟ ಅದು ಎಲ್ಲ ಆಯ್ತು ರೀ, ಎಲ್ಲರದು ಊಟ ಆಗ್ಯದ. ಅಡ್ಗೆನೂ ದೊಡ್ಡನೇ ಮಾಡಿದ್ದೆ ಇವತ್ತು. ಅದಕ್ಕೆ ಅವರು ಹೊಲ್ದು ಬಂದರು. ಬಂದಮೇಲೆ ಎಲ್ಲರೂ ಊಟ ಮಾಡಿದೆವು. ಇಷ್ಟು ಬಾಂಡೆ ತಿಕ್ಲಾಗತ್ತಿದ್ರು ನಾನು, ಯಾಕಂದ್ರೆ ನಾಳೆಗೆ ಹೊಲಕ್ಕೆ ದೌಡ್ ಹೋಗೋದಿತ್ತು. ಒಂದು ಸ್ವಲ್ಪ ತೊಗರಿ ಬಿತ್ತೈತಲ್ರಿ, ಅದಕ್ಕೆ ಇವತ್ತು ಚಂತಕ ತೊಗರಿ ಹಸನ್ ಮಾಡೋದೇ ಆಯಿತು. ಹಸು ತೊಗರಿ ಹಸನ್ ಮಾಡಿದ್ರಾಗ ಮತ್ತೆ 5 ಆಯ್ತು ರೀ. 5ರ್ಲಿಂತ ದೌಡ್ ಅಡ್ಗೆ ಮಾಡಿದ್ದು ಅವ್ರು ಬರೋದ್ರಾಗ. ಎಲ್ಲರೂ ಊಟ ಮಾಡಿ ಎಲ್ಲರೂ ಒಂದು ಸ್ವಲ್ಪ ಮೊಬೈಲ್ ಅದು ನೋಡ್ಕೊತ ಕುಂತಾರಿನ. ನಾನು ಇವ್ಸ ಬಾಂಡೆ ತಿಕ್ಕಿದ್ರೆ ಆಯ್ತು ಅಂತ ಹೇಳಿ ಕಿಸಿಂದ ಹೊಸ ಬಾಂಡೆ ತಿಕ್ಕಿಸಿಂದ ಮ್ಯಾಲ ಏರಿಯಾಕ್ಲತ್ರಿ ಬಾಂಡೆಗಳೆಲ್ಲ ಒಟ್ಲತ್ತದ. ಯಾಕಂದ್ರೆ ಮುಂಜಾತ ಇವೆಲ್ಲ ಬಾಂಡೆ ತಿಕ್ಕಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ಭಾಳ ಲೇಟ್ ಆಗ್ತದೆ. ಅದ್ರಾಗ ಬೇರೆ ನಂದು ವೀಡಿಯೋ ಬೇರೆ ಎಡಿಟ್ ಮಾಡೋದಲ್ಲಿ ಅದೆಲ್ಲ ಚಂದ ಮಾಡಿ ಮಾಡಿಡ್ತೀನಿ ರೀ. ಆದ್ರೂ ಮುಂಜಾತ ಮತ್ತೆ ಒಂದು ಅರ್ಧ ಗಂಟೆದ ಕೆಲಸ ಇರ್ತದೆ ವಿಡಿಯೋದು. ಹಾಗಾಗಿ ನನಗೆ ಹೊಲಕ್ಕೆ ಹೋಗ್ಬೇಕಾದ್ರೆ ಲೇಟ್ ಆತ ಅಂಥೇಳಿ ಇವೆಲ್ಲ ಭಾಂಡೆ ಅದು ಎಲ್ಲ ಹೀಗೆ ತೊಳೆದು ಇಡ್ಲಾಕತ್ತಿದ್ದೆ. ಮುಂಜಾನೆ ಎಷ್ಟೇ ದೌಡ ಎದ್ದು ಕೆಲಸ ಮಾಡಿದ್ರಂತೂ ಅಡ್ಗೆ ಕೆಲಸ ಅಂತೂ ದೌಡ ಆಗಂಗಿಲ್ಲ ರೀ. ಏಕೆಂದ್ರೆ ಅದು ಬುತ್ತಿ ಕಟ್ಕೊಂಡು ಹೋಗೋದ್ರಾಗ ಮತ್ತು ಟೈಮ್ ಅಂತೂ 9 ಆಗಿ ಹೋಗ್ತದ. ಅದ್ರಾಗ ಬೇರೆ ಇದೊಂದು ವಿಡಿಯೋದೊಂದು ಹೊಲಕ್ಕೆ ಹೋಗೋದಿದ್ರಂತೂ ವಿಡಿಯೋದ ಭಾಳ ತಲೆ ತಿಂತದೆ ರೀ. ಏಕೆಂದ್ರೆ ಮುಂಜಾನೆ ಎಲ್ಲ ಎಡಿಟ್ ಅದೆಲ್ಲ ಚೆನ್ನ ಮಾಡಿಟ್ರು ಮುಂಜಾನೆ, ಏಕೆಂದ್ರೆ ಒಮ್ಮೆ ಟವರ್ ಬರ್ತದೆ, ಒಮ್ಮೆ ಟವರ್ ಬರಂಗಿಲ್ಲ ರೀ. ಇಲ್ಲಿ ವಿಡಿಯೋ ಅಪ್ಲೋಡ್ ಆಗಿ ಯೂಟ್ಯೂಬಿಗೆ ಹೋಗ್ಬೇಕಾದ್ರೆ ಭಾಳ ಲೇಟ್ ಮಾಡ್ತದೆ. ಹಂಗಾಗಿ ಎಲ್ಲ ಕೆಲಸ ಬಿಟ್ಟು ನನಗೆ ಮತ್ತೆ ಒಂದು ಗಂಟೆ ಅರ್ಧ ಗಂಟೆದು ಆ ಕೆಲಸ ಅಂತೂ ಭಾಳ ಲೇಟ್ ಆದ ಅಂಥೇಳಿ ಇದೆಲ್ಲ ಈಗ ಟೈಮ್ ಅಂತೂ ಎಷ್ಟಾಗ್ಯದ ಅಂದ್ರೆ 9 ಆಗ್ಯದ ರೀ. ಅದಕ್ಕಾಗಿ ಸುಮ್ಮನೆ ಹೊಲಕ್ಕೆ ಹೋಗ್ತಂದ್ರೆ ಭಾಳ ಲೇಟ್ ಆಗ್ತದೆ. ಅದ್ರಾಗ ಬೇರೆ ತೊಗರಿ ಬಿತ್ತದಲ್ರಿ ಈಗ, ಅಸಲಕ್ಕಾಗಿ ಲೇಟ್ ಆದ್ರಂತೂ ಮತ್ತು ಅವ್ರು ಇದು ಮಾಡ್ತಾರೆ ಅಂತೇಳಿ ಹೀಗೆ ಇದೆಲ್ಲ ರೆಡಿ ಮಾಡಿ ಇಟ್ಟಂದ್ರೆ ಮತ್ತು ಮುಂಜಾನೆ ಒಂದು ಸ್ವಲ್ಪ ದೌಡ ಎದ್ರಪ್ಲೆ ಅಡುಗೆ ಆಗ್ತದೆ ರೀ. ಅದ್ರಾಗ ಇಷ್ಟು ನಂದು ಅದಿಟ್ಟು ವಿಡಿಯೋ ಮಾಡೋದ್ರಾಗ ಟೈಮೇ ಸಾಲಂಗಿಲ್ಲ. ಎಷ್ಟು ಬಡ ಮಾಡಿದ್ರು ಮತ್ತು 9 ಆತದ್ರಿ ಟೈಮ ಎಲ್ಲ ಬುತ್ತಿ ಕಟ್ಕೊಂಡು ಹೋಗ್ಬೇಕಾದ್ರಂತೂ. ಇವತ್ತಂತೂ ಬಿತ್ಲಿಕ್ಕೆ ಹೊಂಟೀವ್ರಿ.